ಇದೀಗ ಒಂದೊಂದೇ ನೋಡ್ತಾ ಹೋಗೋಣ. ಶೀಘ್ರದಲ್ಲೇ ರಾಜ್ಯದಲ್ಲಿ ಸಂಪುಟ ಪುನಾರಚನೆ ನಡೆಯಲಿದೆ. ಪರೋಕ್ಷವಾಗಿ CM bommai ಸಂಪುಟ ಪುನಾರಚನೆ ಸುಳಿವು ಕೊಟ್ಟಿದ್ದಾರೆ. ಬೆಂಗಳೂರಲ್ಲಿ ಮಾತನಾಡಿರೋ ಸಿಎಂ ಶೀಘ್ರದಲ್ಲೇ ಖಾಲಿ ಇರೋ ನಾಲ್ಕು ಸಚಿವ ಸ್ಥಾನಗಳಿಗೆ ಭರ್ತಿ ಮಾಡ್ತೇವೆ ಅಂತ ಹೇಳಿದ್ದಾರೆ. ಆಕಾಂಕ್ಷಿಗಳು ಸಚಿವ ಸ್ಥಾನ ಕೇಳೋದ್ರಲ್ಲಿ ತಪ್ಪೇನಿಲ್ಲ, ನಾನು ಕೂಡ ವರಿಷ್ಠರ ಗಮನಕ್ಕೆ ತರ್ತೇನೆ. ವರಿಷ್ಠರು ಕರೆದಾಗ ಹೋಗಿ ಚರ್ಚೆ ಮಾಡ್ತೀನಿ. ಸಂಪುಟ ಪುನಾರಚನೆ ಯಾವಾಗ ಮಾಡಬೇಕು, ಯಾವ ರೀತಿ ಮಾಡಬೇಕು ಅನ್ನೋದು ವರಿಷ್ಠರ ಗಮನದಲ್ಲಿದೆ. ಅವರು ಕರೆದಾಗ ಹೋಗಿ ಎಲ್ಲರ ವಿವರ ಕೊಡ್ತೀನಿ ಅಂತ ಹೇಳಿದ್ರು. ಏನೋ ನಿಗಮ ಮಂಡಳಿ ನೇಮಕ ವಿಚಾರ ನನ್ನ ಮುಂದಿಲ್ಲ ಅಂತ ಹೇಳಿದ್ರು.
ನಾಲ್ಕು ಸ್ಥಾನಗಳು ಖಾಲಿ ಇದೆ. ಸಹಜವಾಗಿ ಆಕಾಂಕ್ಷಿಗಳು ಆಗಬೇಕನ್ನುವಂಥದ್ದು ಸಹಜ, ತಪ್ಪೇನಿಲ್ಲ. ಅದನ್ನು ಯಾವಾಗ ಮಾಡಬೇಕು, ಯಾವ ರೀತಿ ಮಾಡಬೇಕು ಅನ್ನುವಂಥದ್ದು ಪಕ್ಷದ ವರಿಷ್ಠರ ಗಮನದಲ್ಲಿದೆ. ನಾನು ಕೂಡ ಪಕ್ಷದ ವರಿಷ್ಠರ ಗಮನಕ್ಕೆ ತರ್ತಾ ಇದ್ದೇನೆ. ವರಿಷ್ಠರು ಯಾವಾಗ ನಮ್ಮನ್ನ ಕರೆದು ಮಾತಾಡ್ತಾರೆ, ಆ ಸಂದರ್ಭದಲ್ಲಿ ನಾನು ಎಲ್ಲ ವಿವರಗಳನ್ನು ಕೊಡ್ತೇನೆ. ಹಾಂ.
ಒಂದ್ ಕಡೆ ಸಂಪುಟ ಪುನಾರಚನೆ ಸರ್ಕಸ್ ಬೆನ್ನಲ್ಲೇ ಜಿಲ್ಲೆಗಳಿಗೆ ಉಸ್ತುವಾರಿಗಳ ನೇಮಕ ಆಗಿದೆ. ಬೆಂಗಳೂರು ನಗರದ ಉಸ್ತುವಾರಿಯನ್ನು CM bommai ತಮ್ಮಲ್ಲೇ ಉಳಿಸಿಕೊಂಡಿದ್ದಾರೆ. ಡಾಕ್ಟರ್ ಕೆ ಸುಧಾಕರ್ಗೆ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಉಸ್ತುವಾರಿ ನೀಡಲಾಗಿದೆ. ಎಂಟಿಬಿ ನಾಗರಾಜ್ಗೆ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ನೀಡಲಾಗಿದೆ. ಹಾಗೆ ಕೆಸಿ ನಾರಾಯಣಗೌಡಗೆ ಶಿವಮೊಗ್ಗ ಜಿಲ್ಲಾ ಉಸ್ತುವಾರಿ ಹೊಣೆ ಕೊಡಲಾಗಿದ್ದು, ಎಸ್ ಅಂಗಾರಾಗೆ ಉಡುಪಿ, ಸುನಿಲ್ ಕುಮಾರ್ಗೆ ದಕ್ಷಿಣ ಕನ್ನಡ, ಕೆಎಸ್ ಈಶ್ವರಪ್ಪಗೆ ಚಿಕ್ಕಮಗಳೂರು ಜಿಲ್ಲಾ ಉಸ್ತುವಾರಿ ನೀಡಲಾಗಿದೆ. ಶ್ರೀರಾಮುಲುಗೆ ಬಳ್ಳಾರಿ ಉಸ್ತುವಾರಿ ನೀಡಲಾಗಿದೆ. ಗೃಹ ಸಚಿವ ಆರಗ ಜ್ಞಾನೇಂದ್ರಗೆ ತುಮಕೂರು ಉಸ್ತುವಾರಿ ನೀಡಿದ್ದಾರೆ.
ಹೇಳಿದ್ನಲ್ಲ, ಪ್ರಶ್ನೆ ಇಲ್ಲ. ಎಲ್ಲೋ ಅಂದ್ರು ಹೊಸ ಮತ್ತೊಂದು ಅನುಭವಕ್ಕೆ ದಾರಿ ಆತಲ್ಲ ಅಂತ ಹೇಳಿ ನಾನು ಯಾವತ್ತೂ ಖುಷಿ ಪಡ್ತೀನಿ ಅಷ್ಟೇ.
ಯಾವುದೇ ಬೇಸರ, ದುಃಖ.
ಯಾಕೆ ಮಾಡ್ಕೋಬೇಕು, ಏನು ಕಷ್ಟ ಆ ಪ್ರಶ್ನೆ ನನ್ನ ಹತ್ರ. ದುಃಖ ಇವು ದುಮ್ಮಾನ ಇವು ನನಗೆ ಬರೋದೇ ಇಲ್ಲ.
ಕೆಲವು ಜಿಲ್ಲೆ ಸಚಿವರು ಸಹ.
ಆಸೆ ಇದ್ದಲ್ಲೇ ದುಃಖ ಇರ್ತಂತ. ನನಗೆ ಯಾವುದೋ ಆಸೆ ಇರಲಾರ್ದಂತೆ ನಾನು ಎದಕ್ಕೆ ತಲೆ ಕೆಡ್ಸ್ಕೊಳಕ್ ಹೋಗ್ಲಿ? ಎಲ್ಲಿ ಕೊಡ್ತಾರೋ ಜವಾಬ್ದಾರಿನ ಅಲ್ಲಿ ನಿರ್ವಹಿಸ.
ಬಳ್ಳಾರಿ ಜಿಲ್ಲೆಗೆ ಸಚಿವ ಶ್ರೀರಾಮುಲುಗೆ ಉಸ್ತುವಾರಿ ಸಚಿವರನ್ನಾಗಿ ನೇಮಕ ಮಾಡಲಾಗಿದೆ. ಇದರಿಂದಾಗಿ ಸಚಿವ b sriramulu ಫುಲ್ ಖುಷ್ ಆಗಿದ್ದಾರೆ. ಟ್ವಿಟರ್ನಲ್ಲೇ ಮುಖ್ಯಮಂತ್ರಿ ಬೊಮ್ಮಾಯಿಗೆ ಶ್ರೀರಾಮುಲು ಧನ್ಯವಾದ ತಿಳಿಸಿದ್ದಾರೆ. ಬಳ್ಳಾರಿ ಜಿಲ್ಲೆಯ ಸರ್ವಾಂಗೀಣ ಅಭಿವೃದ್ಧಿಗೆ ನನ್ನ ಶಕ್ತಿ ಮೀರಿ ಶ್ರಮಿಸುತ್ತೇನೆ ಅಂತ ತಿಳಿಸಿದ್ದಾರೆ. ಇನ್ನು ರಾಜ್ಯ ಸಚಿವ ಸಂಪುಟ ಪುನಾರಚನೆಗೆ ಒಂದ್ ಕಡೆ ಸರ್ಕಸ್ ನಡೀತಾ ಇದ್ರೆ ಸಂಪುಟದಿಂದ ನನ್ನ ಕೈ ಬಿಟ್ಟರೂ ಪಕ್ಷದ ಕೆಲಸ ಮಾಡ್ತೀನಿ ಅಂತ ಸಚಿವ ಭೈರತಿ ಬಸವರಾಜು ಹೇಳಿದ್ದಾರೆ. ಸಿಎಂ ಬೊಮ್ಮಾಯಿಗೆ ಪರಮಾಧಿಕಾರವಿದೆ, ಅವರು ಯಾವ ನಿರ್ಧಾರ ಬೇಕಾದರೂ ಕೈಗೊಳ್ಳಬಹುದು. ನಾವು ಬಿಜೆಪಿ ಅಡಿಯಲ್ಲೇ ಕೆಲಸ ಮಾಡ್ತಿದ್ದೇವೆ, ಮುಂದಿನ ಚುನಾವಣೆಯನ್ನು ಪಕ್ಷದಲ್ಲೇ ಮಾಡ್ತೇನೆ ಅಂತ ಭೈರತಿ ಬಸವರಾಜು ಹೇಳಿದರು. ಇನ್ನು ಸಚಿವ ಸಂಪುಟ ಪುನಾರಚನೆ ಬಗ್ಗೆ ಸದ್ಯಕ್ಕೆ ಮಾಹಿತಿ ಇಲ್ಲ, ಸಂಪುಟ ಪುನಾರಚನೆ ಬಗ್ಗೆ ವರಿಷ್ಠರ ತೀರ್ಮಾನ ಅಂತಿಮ ಅಂತ ಸಚಿವ ವಿ ಸೋಮಣ್ಣ ಹೇಳಿದರು.
ನನಗೆ ನೂರಕ್ಕೆ ನೂರಷ್ಟು ಕೆಲಸ ಮಾಡಿದ್ದೀನಿ ಅನ್ನೋ ವಿಶ್ವಾಸ ಇದೆ. ಇದು ಮಾನ್ಯ ಮುಖ್ಯಮಂತ್ರಿಗಳ ಪರಮಾಧಿಕಾರ. ಮುಖ್ಯಮಂತ್ರಿಗಳು ಯಾರನ್ನು ಬೇಕೋ ತಗೊಬೋದು, ಯಾರನ್ನು ಬೇಕೋ ಬಿಡ್ಬೋದು, ಅದು ಅವರ ಸ್ವಇಚ್ಛೆ. ಇದ್ರ ಬಗ್ಗೆ ನಾನು ಉತ್ತರ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಅದನ್ನು ಏನಿದ್ರು ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೇಳಿದ್ರೆ ಅವರು ಅದಕ್ಕೆ ತಕ್ಕ ಉತ್ತರವನ್ನು ಕೊಡ್ತಾರೆ. ಹಾಗೆ ಖಂಡಿತವಾಗಿ ನನ್ನನ್ನು.
ಆ ಥರದ್ದು ಯಾವುದು ಮಾತಿಲ್ಲ. ಸಚಿವರುಗಳು ಆಯಾ ಜಿಲ್ಲೆಯಲ್ಲಿ ಅವ್ರವ್ರು ಮಾತಾಡೋದು ಮಾತು. ಮತ್ತು ನಿಮ್ಗೆ ಏನಾಗಿದೆ, ಯಾರೇನೇ ಮಾತಾಡಿದ್ರು ಕೂಡ ಬರೀ ಇಲ್ಲಿಗೆ ಬರ್ತೀರಿ ನೀವು. ಆ ಥರದ್ದು ಏನಿಲ್ಲ. ರಾಜ್ಯದ ಮುಖ್ಯಮಂತ್ರಿಗಳಾಗಿ ಮೊನ್ನೆ ನಮ್ಮ ನಾಯಕರಾದಂಥ ಪ್ರಹ್ಲಾದ್ ಜೋಶಿ ಅವರು ಕಡ ಖಂಡಿತವಾಗಿ ಹೇಳಿದ್ದಾರೆ, ಕೇಂದ್ರದ ವರಿಷ್ಠ ಹೇಳಿದ್ದಾರೆ, ನಾನು ಕೂಡ ಹೇಳ್ತಾ ಇದ್ದೀನಿ. ಈ ರಾಜ್ಯದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರವರೆಗೂ ಸನ್ಮಾನ್ಯ basavaraj bommai ಅವರೇ ಮುಖ್ಯಮಂತ್ರಿ ಆಗಿರ್ತಾರೆ. ನಾವು ಮುಂದಿನ ಚುನಾವಣೆಯನ್ನು ಕೂಡ.
ಸಂಪುಟ ಪುನಾರಚನೆ ಗುಸುಗುಸು ಬೆನ್ನಲ್ಲೇ ಶಾಸಕ ರೇಣುಕಾಚಾರ್ಯ ತಮ್ಮ ಅಸಮಾಧಾನ ತೋಡಿಕೊಂಡಿದ್ದಾರೆ. ಸರ್ಕಾರದ ಮೂರು ಅವಧಿಯಲ್ಲಿದ್ದವರೇ ಮತ್ತೆ ಸಚಿವರಾಗಬೇಕಾ ಅಂತ ಗರಂ ಆಗಿದ್ದಾರೆ. ಈಗ ನಾಲ್ಕು ಸಚಿವ ಸ್ಥಾನ ಖಾಲಿ ಇದೆ. ಮೂರು ಅವಧಿಯಲ್ಲಿ ಸಚಿವರಾದವರು ತಾವೇ ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನ ನೀಡಲಿ ಅಂತ ಹೊನ್ನಾಳಿಯಲ್ಲಿ ಶಾಸಕ ರೇಣುಕಾಚಾರ್ಯ ಒತ್ತಾಯಿಸಿದ್ದಾರೆ. ಮಾರ್ಚ್ನಲ್ಲಿ ಸಂಪುಟ ವಿಸ್ತರಣೆ ಬೇಡ, ಮಾಡೋದಿದ್ರೆ ಈಗಲೇ ಮಾಡಿ ಅಂತಲೂ ರೇಣುಕಾಚಾರ್ಯ ಒತ್ತಾಯಿಸಿದ್ದಾರೆ.
ರೇಣುಕಾಚಾರ್ಯಗೆ ಅವಕಾಶ ಕೊಡಬೇಕಂತೇಳಿ ಜನ ಅಭಿಪ್ರಾಯ ವ್ಯಕ್ತಪಡಿಸ್ತಾರೆ. ಜನರ ಅಪೇಕ್ಷೆ ಮತ್ತು ನಾಡಿನ ಉದ್ದಗಲಕ್ಕೆ ನನಗೆ ಕರೆ ಮಾಡಿ ನಾನು ಮಾಡಿದಂಥ ಒಳ್ಳೆಯ ಕೆಲಸಗಳನ್ನ ಮೆಚ್ಚಿದ್ದಾರೆ. ಏನೋ ಭಾರಿ ಕೆಲಸ ಮಾಡಿದೆ ಅಂತ ನಾನೇನು ಡಿಮ್ಯಾಂಡ್ ಮಾಡಿಲ್ಲ. ನನಗೆ ಸಾ ನಾಲ್ಕು ಗೋಡೆಗಳ ಮಧ್ಯೆ ನನಗೆ ಅವಕಾಶ ಕೊಡ್ರಿ, ನನ್ನ ಸಾಮರ್ಥ್ಯಕ್ಕೆ ಒಂದು ಅವಕಾಶ ಮಾಡಿಕೊಟ್ರೆ ಏನು ಕೆಲಸ ಮಾಡ್ಬೋದು ಅಂತ ಹೇಳಿದ್ರಿ. ಮತ್ತು ಕೇವಲ ರೇಣುಕಾಚಾರ್ಯ ಒಬ್ಬರಿಗಲ್ಲ, ಯಾರ್ಯಾರು ಈಗ ನಾಲ್ಕು ಸ್ಥಾನ ಖಾಲಿ ಇದೆ ಮತ್ತು.
ಸಂಪುಟ ಪುನಾರಚನೆ ಸುಳಿವಿನ ಬೆನ್ನಲ್ಲೇ ಸಚಿವಾಕಾಂಕ್ಷಿಗಳು ಅಲರ್ಟ್ ಆಗಿದ್ದಾರೆ. ಅವಕಾಶ ಸಿಕ್ಕರೆ ನಾನು ಸಚಿವನಾಗಿ ಕೆಲಸ ಮಾಡ್ತೇನೆ ಅಂತ ದಾವಣಗೆರೆಯಲ್ಲಿ ಶಾಸಕ ಎಸ್ ಎ ರವೀಂದ್ರನಾಥ್ ಹೇಳಿದ್ದಾರೆ. ಸಚಿವ ಸ್ಥಾನ ನೀಡಿದ್ರೆ ಸಂತೋಷ, ಸಿಗದಿದ್ರೆ ದುಃಖ ಪಡಲ್ಲ ಅಂದಿದ್ದಾರೆ. ಶಾಸಕ ರೇಣುಕಾಚಾರ್ಯ ಈ ಹಿಂದೆ ಸಚಿವರಾಗಿದ್ದವರು, ಹೀಗಾಗಿ ಹೊಸಬರಿಗೆ ಸಚಿವ ಸ್ಥಾನ ನೀಡಲಿ ಅಂತ ರವೀಂದ್ರನಾಥ್ ಹೇಳಿದ್ದಾರೆ. ಗುಜರಾತ್ ಮಾದರಿ ಇಲ್ಲಿ ಬಂದ್ರೆ ನಾನೂ ಇರಲ್ಲ, ರೇಣುಕಾಚಾರ್ಯನೂ ಇರಲ್ಲ. ರಾಜ್ಯ ಮಟ್ಟದ ನಾಯಕರು ನಮ್ಮನ್ನ ಕಡೆಗಣಿಸಿಲ್ಲ ಅಂತ ಹಿರಿಯ ಶಾಸಕ ಎಸ್ ಎ ರವೀಂದ್ರನಾಥ್ ಹೇಳಿದರು. ನಾನು ಸಚಿವ ಸ್ಥಾನದ ರೇಸ್ನಲ್ಲಿಲ್ಲ ಅಂತ ಬಿಜೆಪಿ ಎಂಎಲ್ಸಿ ಎಚ್ ವಿಶ್ವನಾಥ್ ಹೇಳಿದ್ದಾರೆ. ಮೈಸೂರು ಭಾಗಕ್ಕೆ ಒಂದು ಸಚಿವ ಸ್ಥಾನ ನೀಡಲೇಬೇಕು. ಹಿರಿಯರಾದ ಎಸ್ ಎ ರಾಮದಾಸ್ ಅವರಿಗೆ ಸಚಿವ ಸ್ಥಾನ ನೀಡಬೇಕು. ಈ ಬಗ್ಗೆ ಸಿಎಂ ಬಸವರಾಜ ಬೊಮ್ಮಾಯಿಗೆ ಒತ್ತಾಯ ಮಾಡ್ತೇನೆ ಅಂತ ಎಚ್ ವಿಶ್ವನಾಥ್ ಹೇಳಿದರು.
ಸುಧಾರಣೆಗಾಗಿ ಬದಲಾವಣೆ ಅತ್ಯಗತ್ಯ. ಅದರಲ್ಲಿ ಮೈಸೂರು ಜಿಲ್ಲೆಗೆ ಕಡ್ಡಾಯವಾಗಿ ಮಂತ್ರಿಗಿರಿಯನ್ನು ಕೊಡಲೇಬೇಕು. ನಾವ್ಯಾರೂ ರೇಸಲ್ಲಿಲ್ಲ. ನಮ್ಮ ಜಿಲ್ಲೆಯಲ್ಲಿ ಬಹಳ ಅನುಭಾವಿಕರು, ಹಿರಿಯರು ಆದಂಥ ರಾಮದಾಸ್ರವರಿಗೆ ಮಂತ್ರಿ ಮಾಡುವಂಥದ್ದು ಯೋಗ್ಯ ಅಂತಕ್ಕಂಥದ್ದನ್ನ ನಾನು ಮುಖ್ಯಮಂತ್ರಿಗಳಲ್ಲಿ.
ಬೆಳಗಾವಿಯಲ್ಲಿ ನಿನ್ನೆಯಷ್ಟೇ ಸಚಿವ ಉಮೇಶ್ ಕತ್ತಿ ನೇತೃತ್ವದಲ್ಲಿ ರಹಸ್ಯ ಸಭೆ ನಡೆದಿತ್ತು. ಇದಕ್ಕೆ ಇಂದು ಬಾಲಚಂದ್ರ ಜಾರಕಿಹೊಳಿ ತಿರುಗೇಟು ಕೊಟ್ಟಿದ್ದಾರೆ. ಬೆಳಗಾವಿಯಲ್ಲಿ ನಡೆದ ಸಭೆ ಅಧಿಕೃತ ಸಭೆಯಲ್ಲ, ಮಹತ್ವ ಬೇಡ ಅಂತ ಫೇಸ್ಬುಕ್ನಲ್ಲಿ ಪೋಸ್ಟ್ ಹಾಕಿ ತಿರುಗೇಟು ಕೊಟ್ಟಿದ್ದಾರೆ. ದಿನಕ್ಕೊಂದು ದಿನಕ್ಕೊಂದರಂತೆ ದಿನಕ್ಕೊಬ್ಬರಂತೆ ಸಭೆ ನಡೆಸಿದ್ರೆ ಅದಕ್ಕೆಲ್ಲ ಉತ್ತರಿಸುವುದಕ್ಕಾಗಲ್ಲ. ಜಿಲ್ಲೆಯಲ್ಲಿ ಯಾರು ದುಡಿತಾ ಇದ್ದಾರೆ ಅನ್ನೋದು ವರಿಷ್ಠರಿಗೆ ಗೊತ್ತಿದೆ. ಸದ್ಯದ ವಿದ್ಯಮಾನಗಳ ಬಗ್ಗೆ ಹೈಕಮಾಂಡ್ ಗಮನಿಸ್ತಾ ಇದೆ ಅಂತ ಬಾಲಚಂದ್ರ ಜಾರಕಿಹೊಳಿ ಉಮೇಶ್ ಕತ್ತಿ ಗೌಪ್ಯ ಸಭೆಗೆ ತಿರುಗೇಟು ಕೊಟ್ಟಿದ್ದಾರೆ. ಒಂದ್ ಕಡೆ ಸಚಿವಾಕಾಂಕ್ಷಿಗಳ ದಂಡು ಹೆಚ್ಚಾಗ್ತಿದ್ರೆ ಇನ್ನೊಂದ್ ಕಡೆ ಬಸನಗೌಡ ಪಾಟೀಲ್ ಯತ್ನಾಳ್ ವಲಸಿಗರ ವಿರುದ್ಧ ಗುಡುಗಿದ್ದಾರೆ. ಬಿಜೆಪಿಗೆ ಬಂದ ವಲಸಿಗರು ಪಕ್ಷ ಬಿಟ್ಟು ಹೋಗ್ತಾರೆ ಅಂತ ಗರಂ ಆಗಿದ್ದಾರೆ. ಇಲ್ಲಿ ಅಧಿಕಾರ ಅನುಭವಿಸಿ ಅಲ್ಲಿಗೆ ಹೋಗೋದು ಬೇಡ, ಡಿಕೆಶಿ ಸಿದ್ದು ಭೇಟಿ ಮಾಡಿ ಈಗಾಗಲೇ ಟಿಕೆಟ್ ಬುಕ್ ಮಾಡ್ಕೊಂಡಿದ್ದಾರೆ ಅಂತ ಯತ್ನಾಳ್ ಹರಿಹಾಯ್ದಿದ್ದಾರೆ. ಇನ್ನು ನನ್ನ ಟಾರ್ಗೆಟ್ ಯಡಿಯೂರಪ್ಪ, ವಿಜಯೇಂದ್ರ, ರೇಣುಕಾಚಾರ್ಯ ನನ್ನ ಟಾರ್ಗೆಟ್ ಅಲ್ಲ ಅಂತ ಹೇಳಿದ್ದಾರೆ.
ಇದರಿಂದ ಡ್ಯಾಮೇಜ್ ಆಗ್ತದೆ, ಇದರಿಂದ ಪಕ್ಷಕ್ಕೆ ಏನೂ ಆಗೋದಿಲ್ಲ. ಪಕ್ಷಕ್ಕೆ ದೋಖಾ ಕೊಡುವಂಥ ಈ ಪಕ್ಷದ ಉಪಯೋಗ ಮಾಡಿಕೊಂಡು ಮುಂದೆ ಎಲ್ಲೋ ಜಿಗಿಬೇಕಂತ ರಾಜಕಾರಣಿಗಳಲ್ಲ. ಭಾಳ ಸ್ಪಷ್ಟವಾಗಿ ಹೇಳ್ತೀನಿ, ನಾವೇನೋ ಮಂತ್ರಿ ಆಗದೇ ಇದ್ರೆ ಹಂಗೆ ಮಾಡ್ತೀವಿ, ಏನೋ ನಾಳೆ ಈ ಒಂದು ವರ್ಷ ಮುಗಿದ ಮ್ಯಾಗ ಕೆಲವೊಂದು ಆಯಾರಾಮ್ ಗಾಯಾರಾಮ್ ಏನು ನಡೀತಾವಲ್ಲ, ಹಂಗೇನು ಮಾಡುವಂಥವ್ರು ನಾವೇನಲ್ಲ. ಪಕ್ಷದ ಹಿತದೃಷ್ಟಿಯಿಂದ ಕೂಡ್ತೀವಿ, ಅದಕ್ಕೆ ಕೂಡೋದಕ್ಕೆ ಯಾರ್ದೋ ನಿರ್ಬಂಧನೆ, ಯಾರ್ದೋ ಇದು ಅವಶ್ಯಕತೆ ಇಲ್ಲ. ಎಷ್ಟೋ ಮಂದಿ ಟಿಕೆಟ್ ಬುಕ್ ಮಾಡ್ಕೊಂಡಾರೆ ಅಲ್ಲಿ ಡಿ ಕೆ ಶಿವಕುಮಾರ್ ಮನೆಗೆ ಹೋಗಿ.
ಬಳ್ಳಾರಿಯಲ್ಲಿ ಸಚಿವರಾದ ಶ್ರೀರಾಮುಲು, ಆನಂದ್ ಸಿಂಗ್ ಹಾಗೂ ಮಾಜಿ ಸಚಿವ ಜನಾರ್ದನ ರೆಡ್ಡಿ ಒಂದಾಗ್ತಾರಾ ಅನ್ನೋ ಕುತೂಹಲ ಮೂಡಿದೆ. ಇವತ್ತು ಆನಂದ್ ಸಿಂಗ್ ಹಾಗೂ ಶ್ರೀರಾಮುಲು ಒಂದೇ ತೆಪ್ಪದಲ್ಲಿ ವಿಹಾರ ಮಾಡಿದ್ರು. ಎರಡ್ ಸಾವಿರದ ಎಂಟರಲ್ಲಿ ಈ ಮೂವರಿಂದ ಪಕ್ಷಕ್ಕೆ ಆನೆ ಬಲ ಇತ್ತು. ಜನಾರ್ದನ ರೆಡ್ಡಿ ಜೈಲು ಪಾಲಾದ ಬಳಿಕ ಎಲ್ಲವೂ ಬದಲಾಗಿತ್ತು. ಆನಂದ್ ಸಿಂಗ್ ರೆಡ್ಡಿಯಿಂದ ದೂರವಾಗಿದ್ರು. ಶ್ರೀರಾಮುಲುಗೂ ಪಕ್ಷದಲ್ಲಿ ಪದೇ ಪದೇ ಹಿನ್ನಡೆ ಉಂಟಾಗಿತ್ತು. ಈ ಹಿನ್ನೆಲೆಯಲ್ಲಿ ಮತ್ತೆ ಒಂದಾಗಲು ಮೂವರು ನಾಯಕರು ತೀರ್ಮಾನ ಮಾಡಿದ್ದಾರೆ. ಮಾಜಿ ಸಿಎಂ siddaramaiah, ಮಾಜಿ ಸಿಎಂ ಕುಮಾರಸ್ವಾಮಿ ಅವರ ಮಾತಿನ ಸಮರ ನಿಲ್ಲ.